ನಮಸ್ತೆ ವೀಕ್ಷಕರೇ, Lucky geeta YouTube ಚಾನಲ್ಗೆ ಸ್ವಾಗತ. ಮೊಸರನ್ನ ಮಾಡುವ ವಿಧಾನ ನೋಡೋಣ ಬನ್ನಿ.
ಮೊಸರನ್ನ ಮಾಡಲು ಬೇಕಾಗಿರುವ ಸಾಮಗ್ರಿಗಳನ್ನು ನೋಡೋಣ ಬನ್ನಿರಿ. ಮೊದಲಿಗೆ ನಾವು ಸ್ವಲ್ಪ ಬೇಯಿಸಿದ ಅನ್ನ ತೊಗೊಂಡಿದ್ದೀವಿ. ಆಮೇಲೆ ಇದಕ್ಕೆ ಗಟ್ಟಿ ಮೊಸರು ತೊಗೊಂಡಿದ್ದೀವಿ. ಆಮೇಲೆ ಮೊಸರು ಎಲ್ಲಾದರೂ ಹುಳಿ ಇತ್ತಂದ್ರೆ ನೀವು ಇದನ್ನು ಹಾಲು ಆ್ಯಡ್ ಮಾಡ್ಕೋಬೋದು. ಆಮೇಲೆ ಸ್ವಲ್ಪ ದಾಳಿಂಬೆಯನ್ನು ನಾನು ಇದನ್ನು ಕಾಳು ಬಿಚ್ಕೊಂಡು ಇಟ್ಕೊಂಡಿದ್ದೀನಿ ಇದನ್ನು. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಹಸಿ ಶುಂಠಿ, ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡು. ಈಗ ಪಾನ್ಗೆ ಬೇಕಾಗಿರೋದು ಏನೇನಂದ್ರೆ ನೋಡ್ರಿ, ಈಗ ಸಾಸಿವೆ, ಜೀರಿಗೆ, ಕರಿಬೇವು, ಸ್ವಲ್ಪ ಕಡಲೆಬೇಳೆ, ಕಾಜು, ಆಮೇಲೆ ಒಂದು ಸ್ವಲ್ಪ ಒಂದು ನಾಲ್ಕೈದು ಗುಂಟೂರು ಮೆಣಸಿನ್ಕಾಯಿನ ತೆಗೆದಿಟ್ಕೊಂಡಿದ್ದೀನಿ ರೀ. ಆಮೇಲೆ ಇದಕ್ಕೆ ಮತ್ತೆ ಬೇಕಾಗಿರೋದಂದ್ರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಎಷ್ಟು ಟೇಸ್ಟ್ ಅನುಸಾರ ನೋಡ್ಕೊಂಡು ಉಪ್ಪು ಹಾಕ್ಕೋಬೋದು ರೀ. ಈಗ ನಾವು ಮಾಡುವ ವಿಧಾನವನ್ನು ನೋಡೋಣ ಬನ್ನಿರಿ.
ಈಗ ನೋಡ್ರಿ, ನಾವು ಒಂದು ಕಡಾಯಿನ ಕಾಯಕ್ಕೆ ಇಟ್ಟಿದ್ವಿ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಂಡ್ರಿ. ಮೊಸರನ್ನಕ್ಕೆ ಸ್ವಲ್ಪ ಎಣ್ಣೆ ಆದರೆ ಒಳ್ಳೇದು ರೀ, ಯಾಕಂದ್ರೆ ಇದು ಸುಮ್ಮ ಕರಿಯೋಕೆ ಅಷ್ಟು ಬೇಕು ರೀ, ಇದು ಬಾಕಿ ಏನು ಎಣ್ಣೆ ಹತ್ತಂಗಿಲ್ಲ ರೀ. ಈಗ ನೋಡಿರಿ, ನಾವು ಮೊದಲಿಗೆ ಕಡಲೆಬೇಳೆ ಹಾಕ್ಕೊಳತ್ತೀನಿ ರೀ ಒಂದು ಅರ್ಧ ಟೇಬಲ್ ಸ್ಪೂನ. ಆಮೇಲೆ ಒಂದು ಹತ್ತು ಹನ್ನೆರಡು ಕಾಜು ಹಾಕ್ಕೊಳಕತ್ತೀನಿ ರೀ. ಇವೆರಡು ಮೊದಲಿಗೆ ಹಾಕೊಳ್ಳೋದು ಏನು ರೀಸನ್ ಅಂದ್ರೆ ಕ್ರಿಸ್ಪಿ ಕ್ರಿಸ್ಪಿ ಚಂದ ಬರುತ್ತೆ ಅಂತೇಳಿ ಹಾಕೊಳ್ಳೋದ್ರಿ. ಇಲ್ಲ ಅಂದ್ರೆ ಸಾಸ್ವಿನೂ ಹಾಕ್ಕೊಳ್ಬೋದಿತ್ತು ರೀ, ಬಟ್ ಇದು ಕ್ರಿಸ್ಪಿ ಆಗಂಗಿಲ್ಲ ರೀ ಆಮೇಲೆ ಅದೆಲ್ಲ ಹುರಿಯಕತ್ತಾಗ. ಹಾಗಾಗಿ ಮೊದಲಿಗೆ ಇವೆರಡು ಹುರ್ಕೊಂಡ್ವಿ ನೋಡಿರಿ. ಈಗ ನಾನು ಕರಿಬೇವು ಮತ್ತು ಒಣ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಅಂತೀರಿ ನೋಡಿರಿ, ಅದು ಹಾಕ್ಕೊಂಡೆ. ಆ್ಯಕ್ಚುಲಿ ಸ್ಕಿಪ್ ಆಯ್ತು ರೀ, ಸಾರಿ. ಆಮೇಲೆ ಈಗ ನಾನು ಸ್ವಲ್ಪ ಸಾಸಿವೆ ಹಾಕ್ಕೊಳಕತ್ತೀನಿ ರೀ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಳಕತ್ತೀನಿ ರೀ. ಈಗ ನೋಡಿರಿ, ಸಾಸಿವೆ ಜೀರಿಗೆ ಈಗ ಚಟಪಟ ಅನ್ನಕತ್ತೈತ್ರಿ. ಈಗ ನಮ್ದು ಇದು ರೆಡಿ ಆಗ್ಯದ. ಈಗ ಅನ್ನನ ನಾನು ಈ ಥರ ಸ್ಮ್ಯಾಶರ್ಲೆ ಸ್ಮ್ಯಾಶ್ ಮಾಡ್ಕೊಳಕತ್ತೀನಿ ನೋಡಿರಿ. ಈಗ ಆಲ್ಮೋಸ್ಟ್ ಇದು ಸ್ಮ್ಯಾಶ್ ಆಗ್ಯದ ರೀ. ಇಷ್ಟ ಸಾಕ್ರಿ, ಭಾಳ ಏನು ಸ್ಮ್ಯಾಶ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಆಮೇಲೆ ಸ್ವಲ್ಪ ಶುಂಠಿನ ಹೆರ್ಚ್ಕೊಂಡು ಇಟ್ಕೊಂಡಿದ್ದೆ ರೀ, ಅದನ್ನೂ ಹಾಕ್ಕೊಂಡೆ. ಆಮೇಲೆ ಹಸಿ ಮೆಣ್ಸಿನ್ಕಾಯಿ, ಹಸಿ ಮೆಣ್ಸಿನ್ಕಾಯಿ ಪಾ ಪಾನ್ಗೆ ಕೊಟ್ರೆ ಭೀ ನಡೆಯುತ್ತೆ, ಬಟ್ ನಾನು ಹಿಂಗೆ ಹಾಕ್ಕೊಳಕತ್ತೀನಿ ರೀ. ಆಮೇಲೆ ಗಟ್ಟಿ ಮೊಸರು ನೋಡಿರಿ, ಇದು ಒಂದು ಅರ್ಧ ಕಪ್ ಹಾಕ್ಕೊಂಡ್ಬಿಟ್ಟೀನಿ ರೀ ನಾನು ಪೂರ. ಆಮೇಲೆ ದಾಳಿಂಬೆ ಹಾಕ್ಕೊಂಡಿದ್ದೀನಿ ರೀ. ಈಗ ನೋಡಿರಿ, ಇದು ದಾಳಿಂಬೆ ಹಾಕ್ಕೊಂಡು ಮುಗಿಸಿದೀವಲ್ಲ ರೀ. ಈಗ ನಾವು ಆವಾಗಲೇ ಮಾಡಿಟ್ಕೊಂಡಿದ್ದ ಪಾನ್ಗಿನ ಈಗ ಹಾಕ್ಕೊಳ್ಳೋಣ ರೀ. ನೋಡಿರಿ, ಇದು ಪಾನ್ಗೆ ಹಾಕ್ಕೊಳಕತ್ತೀನಿ ರೀ ನಾ ಈಗ. ನೋಡಿರಿ ಎಷ್ಟು ಚಂದ ಬಂದೈತೆ ನಮ್ಮ ಪಾನ್ಗಿ ಈಗ. ಈಗ ಇದನ್ನು ಪಾನ್ಗಿ ಹಾಕಿ ಇದನ್ನು ಚೆನ್ನಾಗಿ ನಾವು ಕೈಯಿಂದನೇ ಕಲ್ಸ್ಕೊಬೇಕ್ರಿ ಆ್ಯಕ್ಚುಲಿ. ಇಲ್ಲ ಅಂದ್ರೆ ಚಮಚದಿಂದನೂ ಕಲ್ಸ್ಕೊಡ್ರಿ ನಡೀತೈತಿ, ಬಟ್ ಕೈಯಿಂದ ಕಲಸಿದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ ರೀ ಯಾವ್ದು ಇನ್ನೂ ಎಣ್ಣೆ ಹಾಕಬೇಕು ಅಂಥೇಳಿ. ಹಾಗಾಗಿ ಹೇಳಿದೆ ರೀ. ನೋಡಿರಿ, ಇವಾಗ ಇದು ಕಲಸಿದ್ದೇನೆ ರೀ ನಾನು. ಈಗ ಸ್ವಲ್ಪ ಸಕ್ಕರೆ ಹಾಕ್ಕೊಳತ್ತೀನಿ ರೀ. ಸಕ್ಕರೆ ನಿಮ್ಗೆ ಇಂಗ್ರೀಡಿಯೆಂಟ್ಸ್ ಒಳಗೆ ತೋರಿಸಿಲಾಗಿದ್ದೆ ರೀ ಆ್ಯಕ್ಚುಲಿ, ಬಟ್ ಇವಾಗ ಹಾಕ್ಕೊಡ್ರಿ ಸಕ್ಕರೆನೂ. ಆಮೇಲೆ ಸ್ವಲ್ಪ ರುಚಿಗೆ ನೋಡ್ಕೊಂಡು ಈಗ ಉಪ್ಪು ಹಾಕ್ಕೊಳ್ರಿ. ಈಗ ನೋಡಿರಿ, ಇದು ಇನ್ನೂ ಒಂದು ಸ್ವಲ್ಪ ಮೊಸರು ಬೇಕು ಅನ್ಸುತ್ತೆ ರೀ. ಇದಕ್ಕೆ ನಾನು ಸ್ವಲ್ಪ ಮೊಸರು ಆ್ಯಡ್ ಮಾಡ್ಕೋತೀನಿ ರೀ. ನೋಡಿರಿ, ಆ್ಯಡ್ ಮಾಡ್ಕೊಂಡೆ. ಈಗ ಕೊತ್ತಂಬರಿನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡೆ ರೀ. ನೋಡಿರಿ, ಇವಾಗ ನಮ್ದು ಇದು ರೆಡಿ ಆಗ್ಯದ ರೀ. ಇದಕ್ಕೆ ನಾ ಇನ್ನೊಂದು ಹೇಳ್ಬೇಕಂದ್ರೆ ನಿಮ್ಗೆ ಆ್ಯಕ್ಚುಲಿ ಮರ್ತಿದ್ದೆ ನಾನು ನಾನು ಇದಕ್ಕೆ ಹುಳಿ ಈರುಳ್ಳಿನೂ ಆ್ಯಡ್ ಮಾಡ್ಕೊಂಡಿದ್ದೆ ರೀ, ಬಟ್ ನೀವು ಕೂಡ ಆ್ಯಡ್ ಮಾಡಿಕೊಡ್ರಿ ಪ್ಲೀಸ್. ಸಾರಿ ರೀ, ಆ್ಯಕ್ಚುಲಿ ನನಗೆ ಇಂಗ್ರೀಡಿಯೆಂಟ್ಸ್ ಒಳಗೂ ಹೇಳಿಲ್ಲ, ಈಗೂ ಹೇಳಿರಲಿಲ್ಲ, ಬಟ್ ಆ್ಯಡ್ ಮಾಡಿಕೊಡ್ರಿ ಈರುಳ್ಳಿನೂ ಕೂಡ. ನೋಡಿರಿ, ಇವಾಗ ನಮ್ಮ ಮೊಸರನ್ನ ರೆಸಿಪಿ ರೆಡಿಯಾಗಿದೆ ನೋಡಿರಿ. ಈ ಥರ ಗಾರ್ನಿಷಿಂಗ್ ಆದ ಬಳಿಕ ಈ ಥರ ಆಗೈತೆ ರೀ. ಇದು ಬೇಸಿಗೆ ದಿನದಲ್ಲಿ ತಿನ್ನೋಕೆ ಭಾಳ ಟೇಸ್ಟ್ ಆತತ್ ರೀ, ಬಾಡಿ ಎಲ್ಲ ತಂಪಿಡುತ್ತೆ ರೀ. ಹಾಗಾಗಿ ಬೇಸಿಗೆ ದಿನಕ್ಕೆ ಒಳ್ಳೇದು ರೀ. ಇವತ್ತಿನ ನಮ್ದು ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.